ಅವ್ರು ಪಾಸ್ ಆಗಿದ್ದು ಮತ್ತೆ ಲಾಸ್ಟ್ ಮೂಮೆಂಟಲ್ಲಿ ಫುಲ್ ಓದ್ಬಿಟ್ಟು ರ್ಯಾಂಕ್ ತೆಗೆದಿದ್ದು ಅಷ್ಟೇ.
ಸರ್, ಆ ಫಿಲಮಲ್ಲಿ Just Pass ಆದವರು ಎಜುಕೇಷನ್ನು, ನಮ್ಮ ದೇಶದ ಬಗ್ಗೆ, ನಾವು ಎಜುಕೇಷನ್ ಕಲಿತು ಹೊರದೇಶಕ್ಕೆ ಹೋಗ್ಬಾರ್ದು ಅಂತಂದು ಒಂದು ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ thanks ಅಂತ ಹೇಳ್ತಾ ಇದ್ದೀನಿ. ಸೂಪರ್ ಇದೆ ಸರ್.
ಸರ್, ರಂಗಾಯಣ ಸರ್ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವರು ಕಾಲೇಜ್ ಸ್ಟಾರ್ಟ್ ಮಾಡೋ ಥರ ಮತ್ತು ಚಿಕ್ಕ ಎಲ್ಲ ಚೆನ್ನಾಗಿದೆ ಸರ್. ಮೂವಿ ಸೂಪರ್ ಆಗೈತೆ, ಎಲ್ಲ ನೋಡಬೇಕು ಸರ್. ಓ ಸಿನಿಮಾ ಅಂದರೆ sir, family package, college student ಪ್ರತಿಯೊಬ್ಬರು ನೋಡಬೇಕು ಸರ್ ಸಿನಿಮಾ.
ಒಂದ್ಸರಿ ನೋಡ್ಬೇಕನ್ಸುತ್ತೆ.
ಸರ್, ಫ್ಯಾಮಿಲಿ ಸೆಂಟಿಮೆಂಟ್ ಐತೆ. ಎಜುಕೇಷನ್ ಏನು, ಎಜುಕೇಷನ್ ಹೆಂಗೆ ಹೋದ್ರೆ ಏನು ಮಾಡಬೇಕು ಅಂತ ಚೆನ್ನಾಗಿದೆ ಸರ್.
ಸೊ ಒಳ್ಳೆ ಮೂವಿ ಆಗಿದೆ. ಮತ್ತೆ Just Pass ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಲಿ. ಸೊ ಎಲ್ಲರೂ ಹಾರೈಸಿ, ಖುಷಿ ಆಗುತ್ತೆ ನೋಡಿ.
ಸ್ಟೋರಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿ ಬಂದಿದೆ ಎಲ್ಲ. ಅದೊಂದು ಮೆಸೇಜ್ ಇದೆ. ಅಂದರೆ ಇವಾಗೆಲ್ಲ ಪ್ರೆಷರ್ ಇರುತ್ತೆ ಮಕ್ಕಳಿಗೆ, Just Pass ಆದವ್ರಿಗೆ, ಮಾರ್ಕ್ಸ್ ಕಡಿಮೆ ಇದ್ದವ್ರಿಗೆ ಅದೊಂದೇನೋ ಬೂಸ್ಟಿಂಗ್ ಅಂತ ಹೇಳ್ಬಿಟ್ಟು ಎಲ್ಲರೂ ಇದರಿಂದ ಒಂದು ಪೇರೆಂಟ್ಸ್ನು ಒಂದು ಸ್ವಲ್ಪ ಇದನ್ನು ಕಲ್ಕೋಬೇಕು. ಅದರಿಂದ ಇಬ್ಬರಿಗೂ ಇದೆ ಪಾಠ. ಆಮೇಲೆ ಎಲ್ರದ್ದು ಚೆನ್ನಾಗಿ ಬಂದಿದೆ. ರಂಗಾಯಣ ರಘು ಅವ್ರದ್ದು, ಹೀರೋ ಹೀರೋಯಿನು ಎಲ್ರದ್ದು ರೋಲು ಚೆನ್ನಾಗಿದೆ.
ಸರ್, ಆ ಫಿಲಮಲ್ಲಿ Just Pass ಆದವರು ಎಜುಕೇಷನ್ನು, ನಮ್ಮ ದೇಶದ ಬಗ್ಗೆ, ನಾವು ಎಜುಕೇಷನ್ ಕಲಿತು ಹೊರದೇಶಕ್ಕೆ ಹೋಗ್ಬಾರ್ದು ಅಂತಂದು ಒಂದು ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ thanks ಅಂತ ಹೇಳ್ತಾ ಇದ್ದೀನಿ. ಸೂಪರ್ ಇದೆ ಸರ್.
ಸರ್, ರಂಗಾಯಣ ಸರ್ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವರು ಕಾಲೇಜ್ ಸ್ಟಾರ್ಟ್ ಮಾಡೋ ಥರ ಮತ್ತು ಚಿಕ್ಕ ಎಲ್ಲ ಚೆನ್ನಾಗಿದೆ ಸರ್. ಮೂವಿ ಸೂಪರ್ ಆಗೈತೆ, ಎಲ್ಲ ನೋಡಬೇಕು ಸರ್. ಓ ಸಿನಿಮಾ ಅಂದರೆ sir, family package, college student ಪ್ರತಿಯೊಬ್ಬರು ನೋಡಬೇಕು ಸರ್ ಸಿನಿಮಾ.
ಒಂದ್ಸರಿ ನೋಡ್ಬೇಕನ್ಸುತ್ತೆ.
ಸರ್, ಫ್ಯಾಮಿಲಿ ಸೆಂಟಿಮೆಂಟ್ ಐತೆ. ಎಜುಕೇಷನ್ ಏನು, ಎಜುಕೇಷನ್ ಹೆಂಗೆ ಹೋದ್ರೆ ಏನು ಮಾಡಬೇಕು ಅಂತ ಚೆನ್ನಾಗಿದೆ ಸರ್.
ಸೊ ಒಳ್ಳೆ ಮೂವಿ ಆಗಿದೆ. ಮತ್ತೆ Just Pass ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಲಿ. ಸೊ ಎಲ್ಲರೂ ಹಾರೈಸಿ, ಖುಷಿ ಆಗುತ್ತೆ ನೋಡಿ.
ಸ್ಟೋರಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿ ಬಂದಿದೆ ಎಲ್ಲ. ಅದೊಂದು ಮೆಸೇಜ್ ಇದೆ. ಅಂದರೆ ಇವಾಗೆಲ್ಲ ಪ್ರೆಷರ್ ಇರುತ್ತೆ ಮಕ್ಕಳಿಗೆ, Just Pass ಆದವ್ರಿಗೆ, ಮಾರ್ಕ್ಸ್ ಕಡಿಮೆ ಇದ್ದವ್ರಿಗೆ ಅದೊಂದೇನೋ ಬೂಸ್ಟಿಂಗ್ ಅಂತ ಹೇಳ್ಬಿಟ್ಟು ಎಲ್ಲರೂ ಇದರಿಂದ ಒಂದು ಪೇರೆಂಟ್ಸ್ನು ಒಂದು ಸ್ವಲ್ಪ ಇದನ್ನು ಕಲ್ಕೋಬೇಕು. ಅದರಿಂದ ಇಬ್ಬರಿಗೂ ಇದೆ ಪಾಠ. ಆಮೇಲೆ ಎಲ್ರದ್ದು ಚೆನ್ನಾಗಿ ಬಂದಿದೆ. ರಂಗಾಯಣ ರಘು ಅವ್ರದ್ದು, ಹೀರೋ ಹೀರೋಯಿನು ಎಲ್ರದ್ದು ರೋಲು ಚೆನ್ನಾಗಿದೆ.